ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ, ಆದರ್ಶ ಗುಣಗಳು ಮತ್ತು ಸ್ವಾಭಿಮಾನವಿಲ್ಲದೆ ಮನುಷ್ಯ ಜೀವಂತ ಶವದಂತೆ ಎನ್ನುವ ವಾಕ್ಯಗಳು ಪ್ರತಿ ಒಬ್ಬ ವಿದ್ಯಾರ್ಥಿಗಳಿಗೂ ಆದರ್ಶವಾದಂಥ ವಿಚಾರಗಳಿವೆ. ಅವೆಲ್ಲ ವಿಚಾರಗಳನ್ನು ಮನಗೊಂಡು ಅಂಬೇಡ್ಕರ್ ಅವರ ಚಲನಚಿತ್ರವನ್ನು ವೀಕ್ಷಿಸಬೇಕೆಂದು ಶಿಕ್ಷಣ ಪ್ರೇಮಿ ಶ್ರೀ ರವಿ ಬೆಳಂಗಿ ಶಹಾಬಾದ್ ಮಾತನಾಡಿದರು. ಸರ್ಕಾರಿ ಪ್ರೌಢಶಾಲೆ ಬಂಕೂರಿನಲ್ಲಿ ಮುಖ್ಯ ಗುರುಗಳಾದ ಶ್ರೀ ಜಾಧವ್ ಸರ್, ವಿಷ್ಣು ಶಿಕ್ಷಕರು, ಶಿಕ್ಷಕ ವೃಂದ, ದೈಹಿಕ ಶಿಕ್ಷಕರು ಶ್ರೀಮತಿ ಜ್ಯೋತಿ ಜನ್ನ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರಣವನ್ನು ವೀಕ್ಷಿಸಿ ಮೆಚ್ಚುಗೆಯನ್ನು ಪಡೆದರು. ಶಶಿ ಪೋತನ್ಕರ್ ಮತ್ತು ಮಹಮ್ಮದ್ ಇಬ್ರಾಹಿಂ ಕಂಪ್ಯೂಟರ್ ಆಪರೇಟರ್ ಉಪಸ್ಥಿತರಿದ್ದರು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಇಡೀ ನಮ್ಮ ಜನಾಂಗಕ್ಕೆ ಒಂದು ದೀನ ದಲಿತರ ಒಂದು ಬಾಳಿಗೆ ಬೆಳಕಾದಂಥ ಒಬ್ಬ ಮಹಾನ್ ನಾಯಕರು. ಅವರ ಆದರ್ಶಗಳೇನಿವೆ, ಅವರ ಜೀವನ ಏನಿದೆ, ಅವರ ಸಾಧನೆಗಳೇನಿವೆ, ಅವೆಲ್ಲವೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಇವತ್ತಿನ ದಿವಸ ಚಿತ್ರ ಏನು ಪ್ರದರ್ಶಿಸಲಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ. ಮತ್ತು ತಾವು ಏನಂದರೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ಬಾಬಾ ಸಾಹೇಬ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅದು ಏನಿದೆ ಅವ್ರ ತತ್ವಗಳು, ಅವ್ರ ಜೀವನದಲ್ಲಿ ತಾವು ವಿದ್ಯಾರ್ಥಿಗಳಾಗಿದ್ದೀರಿ, ತಾವು ಮುಂದೆ ಭವಿಷ್ಯತ್ತಿನಲ್ಲಿ ಅವರ ಆದರ್ಶ ಗುಣಗಳು ಅಳವಡಿಸ್ಕೊಂಡ್ರೆ ಮಾತ್ರ ನಾವು ಚಿತ್ರ ಪ್ರದರ್ಶನ ಕೂಡ ನಮಗೆ ಸ್ವಾರ್ಥದಾಯಕ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತಿನ ದಿವಸ ಹೇಳ್ತಾ ಇದ್ದೇನೆ ಬಂಧುಗಳೇ. ಅದಕ್ಕಾಗಿ ವಿದ್ಯಾರ್ಥಿಗಳು ಯಾವಾಗಲೂ ಶಿಸ್ತು, ಸ್ವಯಮತೆ ಮತ್ತು ಸದೃಢ ಪಟ್ಟಾಗ ಮಾತ್ರ ಇಂಥ ಚಿತ್ರಗಳನ್ನು ಪ್ರದರ್ಶಿಸಲು ಸಾಧ್ಯ. ಜನಸೇವೆ, ಜನಾರ್ದನ ಸೇವೆ ಅಂತೂ ಹಗಲಿರುಳು ದುಡಿದ್ದಾರೆ. ಇಡೀ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ಕಲ್ಪಿಸಿಕೊಟ್ಟಂಥ ಮಹಾತ್ಮರು, ಇಡೀ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರಧಾರೆಗಳು ತಾವೆಲ್ಲರೂ ಆಲಿಸಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕರು ಕೂಡ ಬೋಧನೆಯನ್ನು ಹಲವಾರು ಬಾರಿ ಏನಂದರೆ ಅಂಬೇಡ್ಕರ್ ಜೀವನ ಬಗ್ಗೆ ಹೇಳಿದ್ದಾರೆ. ಅದು ಹೇಳಿದ್ದಕ್ಕೂ ಇದು ಚಿತ್ರ ನೋಡೋದಕ್ಕೂ ಭಾಳಷ್ಟು ಜೀವನದಲ್ಲಿ ವಿಚಾರಧಾರೆಗಳು ಅಳವಡಿಸ್ತಾರೆ. ಆ ಒಂದು ದೃಷ್ಟಿಯಿಂದ ಚಿತ್ರವನ್ನು ತೋರಿಸ್ತಾ ಇದ್ದೀವಿ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಈ ಚಿತ್ರವನ್ನು ಆಲಿಸಬೇಕೆಂದು ನನ್ನ ಪರವಾಗಿ, ನನ್ನ ತಂಡದ ಪರವಾಗಿ ತಮ್ಮಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನನಗೆ ವೇದಿಕೆಗೆ ಅವಕಾಶ ಮಾಡಿಕೊಟ್ಟಂಥ ಶಾಲೆಯ ಮುಖ್ಯ ಗುರುಗಳಿಗೂ, ಸಿಬ್ಬಂದಿ ವರ್ಗದವರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮೇಲಾಗಿ ನನ್ನ ಆತ್ಮೀಯರು ಶಿಕ್ಷಕರು ಸರ್, ನನಗೆ ಈ ಒಂದು ಬರಬೇಕು ನೀವು ನಮ್ಮ ಶಾಲೆಗೆ ಅಂತ ತಿಳ್ಕೊಂಡಾಗ ನನ್ನ ಆತ್ಮೀಯರು ಕರೆದಾಗ ನಾನು ಹೋಗ್ಕೊಟ್ಟು ಬಂದೀನಿ. ಅವ್ರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ನಮ್ಮ ತಂಡದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ.